ತಮ್ಮ ಪಾಳ್ಯದಲ್ಲಿ
ಹಾ
ಬೀರದೇವರ ಬಗ್ಗೆ, ಲಕ್ಷಣ ಸಿದ್ಧಲಿಂಗ ಮಹಾರಾಜರ ಬಗ್ಗೆ,
ಹೌದ್ ಹೌದಾ,
ಮುಗಳಕೋಡ ಎಲ್ಲ ಲಿಂಗನ ಬಗ್ಗೆ, ಮುರುಘಾನೂರದ ದಸ್ತಪ್ಪ ಮಹಾರಾಜರ ಬಗ್ಗೆ
ಹೌದ್ ಹೌದಾ, ಹಾ ಹಾ ಹಾ
ಹೇಳಿ
ಹಾ ಹಾ
ಇವು ದೇವರುಗಳು
ಹಾ
ಹಿಂಗದಾವ
ಹಾ ಹಾ
ಹಂಗದಾವ ಅನ್ನುವಂಥ ಮಾತನ್ನು ಮಾತಾಡಿದ್ರ ಅವರು.
ಹೇಳ್ಯಾರಿಪ್ಪ, ಹೇಳ್ಯಾರ.
ಹೌದಲ್ಲ?
ಹೌದು ಹೌದು.
ದೇವರು ಅನ್ನುವಂಥ ವಸ್ತುವಿನ ಅರ್ಥನೇ ನೀನು ತಿಳ್ಕೊಂಡಿಲ್ಲ ಅಂದ ಬಳಕ ಮುಂದೆ ಮಾತಾಡೋದು ಬಹಳ ಜಡ ಅದ.
ಹಾ ರೀ.
ದೇವರು
ಅನ್ನುವಂತ
ಅನ್ನುವಂಥ ಒಂದು ವಸ್ತುವಿನ ಬಗ್ಗೆ, ಒಂದು ವ್ಯಕ್ತಿಯ ಬಗ್ಗೆನೇ ನೀನು ತಿಳ್ಕೊಂಡಿಲ್ಲ.
ಅಂದ್ರ
ಈ ಜಗತ್ತಿನಲ್ಲಿ ದೇವರು ಅಂದ್ರೆ ಏನು?
ಏನ್ರಿಪ್ಪ?
ದೇವರು ಅಂದ್ರೆ ಏನು?
ಏನು?
ಎದಕ್ಕೆ ದೇವ್ರ ಅಂತಾರ?
ಹೌದಾ, ಬೇಕಲ್ರಿಪ್ಪ.
ಹೌದಲ್ಲ?
ಹೌದು ಹೌದು.
ದೇ ಅಂದ್ರೆ ಧ್ಯೇಯ ಇಲ್ಲದ್ದು, ವ ಅಂದ್ರೆ ವರ್ಣ ಇಲ್ಲದ್ದು, ರು ಅಂದ್ರೆ ರೂಪ ಇಲ್ಲದ್ದು.
ಇಲ್ಲದ್ದು.
ಧ್ಯೇಯ ವರ್ಣ ರೂಪರಹಿತವಾಗಿ ಯಾವುದದು ಅದಕ್ಕೆ ದೇವರು ಅಂತ ಕರೆದಾರ.
ಹೌದಾ?
ದೇವರ ಮಾಡೋ ಕೆಲಸ ಜಗತ್ತಿನೊಳಗೆ ಎಲ್ಲನೂ ಒಳ್ಳೇದೇ ಅದ, ಯಾವುದು ಕೆಟ್ಟಿಲ್ಲ.
ಹಾ ಹಾ
ಕೆಟ್ಟ ಮಾಡಿದ್ರೆ ಅವ್ರಿಗೆ ದೇವರಲ್ಲಕ್ಕೆ ಬರುದು,
ಬರುವುದಿಲ್ಲ,
ಕೆಟ್ಟ ಮಾಡಿದ್ರೆ ದೇವರಲ್ಲಕ್ಕೆ ಬರುದಿಲ್ಲ.
ಬರುವುದಿಲ್ಲ.
ದೇವರು ಯಾರಿಗರೆ ನೀವು ಎಷ್ಟು ಕುಲ 18 ಜಾತಿಗಳು ಎಲ್ಲಿ ಹೋದರು ಬಡವ ಶ್ರೀಮಂತ, ದೊಡ್ಡವ ಸಣ್ಣವ, ಹೆಣ್ಣು ಗಂಡು, ಮೇಲು ಕೀಳು, ಇದನ್ನೆಲ್ಲರ ಮಾಡೇನೇನು?
ಹಾ ಕೀಳು ಅಡ
ಇಲ್ಲಿ ನೀವು ದೊಡ್ಡವರನ್ನ ಮ್ಯಾಲ ಬರ್ರಿ, ಸಣ್ಣವ್ರನ್ನ ಕೆಳಕ್ ಕುಂಡ್ರಿ ಮಾಡೇನೇನು?
ಹೇ ಹೇ ಹೇ
ಶ್ರೀಮಂತರಂದ್ರೆ ಒಳಗೆ ಕರೆದು ಬಡವರಂದ್ರೆ ಬಿಡುದು ಮಾಡೇನು?
ದೇವರಲ್ಲಿ ಆ ಕೆಲಸ ಇಲ್ರಿಪ್ಪ.
ಇಲ್ಲ.
ಹೇ ಹೇ
ಸಮತಾ ಭಾವ.
ಹೌದು.
ಜಾತಿ ಹೀನನ ಮನೆಯು ಜ್ಯೋತಿ ತಾಹೀನವೇ.
ಹೀನವೇ.
ಜಾತಿ ಹೀನನ ಮನೆಯು ಜ್ಯೋತಿ ತಾಹೀನವೇ. ಜಾತಿಯಲ್ಲಿ ವಿಜಾತಿ ಎನಬೇಡ, ದೇವನಲ್ಲಿ ದಾತನೇ ಜಾತ ಸರ್ವಜ್ಞ ಅಂತ ಹೇಳ್ದವ.
ಹೌದಾ ಹೌದಾ.
ಇವತ್ತು
ಹಾ
ಮನ್ಯಾಗ ಲೈಟ್ ಹಚ್ತೀರಿ ನೀವು, ಲೈಟ್
ಹಚ್ತೇವಲ್ರಿಪ್ಪ. ನಮ್ಮಲ್ಲಿ 4 ಲೈಟ್ ಅವ್ರಿ, ದೊಡ್ಡ ದೊಡ್ಡ.
ಬಡವರ ಮನೆ ಅಂದ್ರೆ ಕಡಿಮೆ ಬೆಳಕು ಹಾಕಿ ಕೊಡುದಿಲ್ಲ, ಶ್ರೀಮಂತರ ಮನೆ ಅಂದ್ರೆ ಹೆಚ್ಚು ಬೆಳಕು ಹಾಕಿ ಕೊಡುದಿಲ್ಲ.
ಹೇ ಹೇ ಕುಡುದಿಲ್ಲ,
ಬಡವರ ಮನ್ಯಾಗೂ ಅಷ್ಟೇ ಬೆಳಕು, ಶ್ರೀಮಂತರ ಮನ್ಯಾಗೂ ಅಷ್ಟೇ ಬೆಳಕು.
ಅಷ್ಟೇ ಬೆಳಕ.
ಹಂಗ ಈ ಲೋಕವನ್ನ ಉದ್ಧಾರ ಮಾಡಿ ಒಂದು ಸಮಗ್ರವಾದಂತಹ ವ್ಯವಸ್ಥೆಗೆ ಧರ್ಮದ ರಕ್ಷಣೆ ಯಾವುದು ಮಾಡ್ತದ ಅವನಿಗೆ ದೇವರು ದೇವರು ದೇವರು.
ದೇವರು
ಭಗವದ್ಗೀತೆದೊಳಗ ಪರಮಾತ್ಮ ಹೇಳ್ತಾನ ಮೊದಲನೇ ಮಾತ,
ಏನ್ ಹೇಳ್ತಾನ್ರಿಪ್ಪ?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ
ಭಾರತ
ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮೇಹಂ
ಹಂ
ಪರಿತ್ರಾಣಾಯ ಸಾಧೂನಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಅಂತ ಪರಮಾತ್ಮ ಹೇಳ್ದ.
ಹಂ ಹೌದಾ?
ಧರ್ಮದ ಎಲ್ಲಿ ಹಾನಿ ಆಗ್ತದೆ, ಯಾರಿಗೆ ನೊಂದವರಿಗೆ ತೊಂದರೆ ಆಗ್ತದೆ, ಅಲ್ಲಿ ನಾ ಬಂದೇ ಬರ್ತೀನಿ ಅಂತ ಹೇಳ್ಯಾನ.
ಹಾಕದ. ಹೌದ ಹೌದಾ?
ಅದಕ್ಕೆ ಇರಲಿ, ಈ ಜಗತ್ತಿನಲ್ಲಿ ಆಗಿ ಹೋದಂತ ಶರಣರು, ಸಿದ್ಧರು, ಸತ್ಪುರುಷರು ಲೋಕವನ್ನ ಉದ್ಧಾರ ಮಾಡ್ಲಿಕ್ಕೆ ಬಂದರ. ಅಮೋಘ ಸಿದ್ಧ ಗುರುವಿನ ಕರ್ಕೊಂಡು ಅದಕ್ಕೆ ಬಂದ.
ಹೌದಾ?
ಮಾಳಿಂಗರಾಯ ಗುರುವಿನಲ್ಲಿ ದುಡಿದು ಅದನ್ನೇ ಮಾಡ್ದ.
ಹೌದ್ ಹೌದ್ ಹೌದ್.
ಇದರ ಬಿಟ್ಟು ಬೇರೆ ಏನು ಮಾಡಿಲ್ಲ.
ಮಾಡಿಲ್ಲ.
ನಾವು ನೀವು ಮಾಡ್ತೇವೆ ಅಟ್ಟೆ
ಹಾ, ಇದು ನಂದು, ಅದು ನಿಂದು, ಅದು ಹೆಚ್ಚ, ಇದು ಕಮ್ಮ.
ಭೇದ ನಾವು ನೀವು ಮಾಡಕತ್ತೇವಿ, ದೇವರು ಮಾಡಿಲ್ಲ ಅನ್ನುವಂಥ ಮಾತನ್ನು ಹೇಳಿ
ಹೌದಾ? ಇಲ್ಲ ಹೇಳಿ.
ಇಲ್ಲಿ ನಮಗ ನಮ್ಮ ಸರ್ ಅವರು, ನಮ್ಮ MLA ಅವರ ತಮ್ಮವರಾದಂಥವರು ಅವರು ಹೇಳಿದ್ರು, ಏನು ಹೇಳೋದು ಕೇಳೋದು ಅವಶ್ಯಕತೆ ಇಲ್ಲ.
ಹಾ ಹಾ ಏನ್? ಹಾ ಹಾ
ನಿಮ್ಮ ಮಾಳಿಂಗರಾಯ ಈ ಭೂಲೋಕದಲ್ಲಿ ಬಂದು ಏನು ಪವಾಡ ಮಾಡ್ದ, ಯಾರನ್ನ ಉದ್ಧಾರ ಮಾಡ್ದ, ಬೀರಪ್ಪ ದೇವರು ಈ ಜಗತ್ತಿನೊಳಗೆ ಬಂದು ಏನು ಮಾಡ್ದ,
ಮಾಡ್ದ. ಹೌದಾ? ಯಾರನ್ನು ಉದ್ಧಾರ ಮಾಡ್ದ?
ರೇವಣ ಸಿದ್ಧ ಏನು ಮಾಡ್ದ, ಇದನ್ನ ನೀವು ಹೇಳ್ಕೋತ ಹೋರಿ.
ಹೌದಾ? ಹಾ
ಅದನ್ನ ಅಮೋಘ ಸಿದ್ಧ ಸೋಮಲಿಂಗ ಅವರು ಏನು ಮಾಡಿದ್ರು, ಅವರ ಚರಿತ್ರೆ ಅವರು ಹೇಳ್ಕೋತ ಹೋರಂತ ಹೇಳಿದ ಬಳಿಕ ಮತ್ತ ಅದನ್ನ ಮೀರಿ ತಮ್ಮ ಸಂದ ಬಂದಾಗ ದೈವದ ಒಬ್ರು ಹೇಳ್ಯಾರ, ಅವ್ರ ಮಾತಿಗೆ ಬೆಲೆ ಕೊಟ್ಟು ತಲೆಬಾಗೇವಿ, ಮುಗಿತದ ಫೈನಲ್.
ಹಾ ಮೀರಿ ಹಾ ಹೌದು, ಮುಗಿದು ಹೋಯ್ತಾ?
ಮತ್ತು ಹೊಳ್ಳಿ
ಹಾ
ಹಾಲ ಮತದೊಳಗ ಒಂದೆರಡು ಪ್ರಶ್ನೆ ಮಾಡ್ಯಾರ ಅವ್ರು ನಮಗ,
ಮಾಡ್ಯಾರ್ರಿಪ್ಪ, ಮಾಡ್ಯಾರ ಮಾಡ್ಯಾರ ಮಾಡ್ಯಾರ್ರಿ.
ಹೌದಲ್ಲ?
ಸತ್ಯ ಧರ್ಮರು ಅಂತೀರಿ.
ಹಾ ಹಾ.
ಸತ್ಯ ಧರ್ಮದ ಲಕ್ಷಣಗಳೇನು
ಏನು
ಅಂತ ಕೇಳ್ಯಾರ ಅವರು.
ಕೇಳಾರಿಪ್ಪ.
ಧರ್ಮದ ಲಕ್ಷಣ
ಹಾ
ನಿನಗೆ ಗೊತ್ತದ ಇಲ್ಲ, ನನಗೂ ಗೊತ್ತಿಲ್ಲ.
ಹಾ ರೀ.
ಯಾವಾಗಲೂ ಸತ್ಯವನ್ನೇ ನುಡಿಯುವುದು.
ಹಾ.
ಒಂದು.
ಒಂದನೇದ.
ಯಾರಿಗೂ ತೊಂದರೆ ಕೊಡುವುದಿಲ್ಲ,
ಎರಡ.
ಹಿಂಸೆಯನ್ನ ಮಾಡುವುದಿಲ್ಲ, ನೊಂದವರ ಬಾಳಿಗೆ ಬೆಳಕಾಗುವುದು.
ಮಾಡುವುದಿಲ್ಲ, ಬೆಳಕಾಗುವುದು.
ಜಗತ್ತೇ ನಾನು, ನಾನೇ ಜಗತ್ತು ನಂಗೆ ತಿಳ್ಕೊಂಡು ಹೋಗುದೇ ಇದು ಧರ್ಮ.
ಧರ್ಮ.
ಇದು ಧರ್ಮ. ಇದು
ಹಾ.
ನಿನ್ನ ಒಂದು ಪ್ರಶ್ನೆಕ ನಾನು ಕ್ಲಿಯರ್ ಆಗಿ ನನಗೆ ಗುರುನಾಥ ಬುದ್ಧಿ ಕೊಟ್ಟಟ್ಟು ಈ ದೈವದ ಮುಂದೆ ಉತ್ತರ ಕೊಟ್ಟೀನಿ.
ಹೌದಾ? ಹಾ.
ಇನ್ನ ಸತ್ಯ ಧರ್ಮರು ಮಾರ್ಗ ಹಾಡಿನ ಭೇದ ಎಷ್ಟು?
ಹಾ. ಹಾ ನೋಡ್ರಿಪ್ಪ, ಹಾಡಿನ ಭೇದ ಭೇದ ಅಂದ್ರೆ ಏನು?
ಹಾಡಿನ ಭೇದಗಳು ಎಷ್ಟು ಅಂತ ಕೇಳ್ಯಾರ ಅವರು.
ಹಾ.
ನೀನು
ಯಾನ್ ಅಡಮುಟ್ಟದ್ರಿ ಪ್ರಶ್ನೆ? ಏಯಪ್ಪ.
ದಯವಿಟ್ಟು
ಹಾ.
ನೀವೆಲ್ಲ ಶಾಂತ ಕೂತ್ರಿ, ಅದು ಅದರ ವಿಚಾರ ಗೊತ್ತಾಕ್ಕದ.
ಹಾ.
ನಾವು ಅಂತ ಇಂಥ ಮೇಳಗಳಲ್ಲ, ನೀವು ಶಾಂತ ಇರ್ಬೇಕಟ್ಟೆ.
ಹೇ ಹೇ.
ಹಾಡಿನ ಭೇದಗಳು ನಮ್ಮ ಹಿರಿಯರ ಸಂಪ್ರದಾಯ.
ಹಾ.
ನಾವು ಈ ಮೂಲ ತಳಹದಿಯನ್ನ ಹಿಡ್ಕೊಂಡು ಹೋಗಿದ್ದೇವೆ. ನಮ್ಮಲ್ಲಿ ಎರಡೇ ಎರಡು ಹಾಡಿನ ಭೇದಗಳು. ಒಂದು ಬೆಡಗಿನ ಹಾಡು, ಇನ್ನೊಂದು ಜನಪದ ಹಾಡು.
ಹಾ. ಹೌದಾ ಹೌದಾ.
ಇವು ಎರಡು ನಮ್ಮ ಹಾಡಿನ ಭೇದಗಳದಾವು.
ಹಾ.
ಒಂದು ಬೆಡಗು, ಬೆಡಗಿನ ಹಾಡುಗಳನ್ನು ಹಾಡ್ತೇವೆ ನಾವು.
ಹಾ. ಹೌದಾ?
ಒಂದು ಜನಪದವನ್ನು ಹಾಡ್ತೇವೆ.
ಹಾಡ್ತೇವೆ.
ಈ ಹಾಡಿನೊಳಗೆ ಇಷ್ಟು ವ್ಯವಸ್ಥೆ ಅದ.
ಹೌದು.
ಇನ್ನು ಶ್ರೀಕೃಷ್ಣ ಪರಮಾತ್ಮ ಶಂಖದೊಳಗೆ ಓದದ 108 ನಾಮಗಳು, 108 ಶಿವನ ನಾಮಗಳನ್ನೇ ಶ್ರೀಕೃಷ್ಣ ಪರಮಾತ್ಮ ಉಚ್ಚಾರ ಸಂಘದೊಳಗೆ ಉಚ್ಚಾರ ಮಾಡ್ಯಾನಂತ ನಮ್ಮ ಉತ್ತರದ.
ಹೌದ್. ಹಾ.
ಇದು ಅಲ್ಲಂದ್ರೆ ನಿಮ್ಮ ಸಂದೆಗೆ ಮಂದಿಗೆ ಮೋಸ ಮಾಡಿ ಕೆಸರೊಳಗೆ ಕಲ್ಲು ಹಾಕಿ
ಹಾ. ಹಾ ಅಮಾತ್ ಕಾಲಿಟ್ಟು ದಾಟಿ
ಅವ್ರೇನೋ ಕೇಳಿದ್ರು ಇವ್ರೇನೋ ಹೇಳಿದ್ರು ಬೇಡ, ನನಗೆ ತಿಳಿದು ಉತ್ತರ ಇಟ್ಟದ.
ಹಾ ಹಾ ಹಾ
ಇದರ ಬಿಟ್ಟು ಬ್ಯಾರೆ ಉತ್ತರ ಇದ್ರ ನೀವು ಹೇಳ್ರಿ, ಅದನ್ನ ದೈವ ನಾವು ಕೂಡ ವಿಮರ್ಶೆ ಮಾಡ್ತೀವಿ.
ಹೌದು.
ತಪ್ಪಿಲ್ಲದ ಮಾತು.
ಹೌದಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲವರಿದ್ದು ಬಲವಿಲ್ಲ, ಎಲ್ಲಕ್ಕೂ ಸಾಹಿತ್ಯವೇ ಇಲ್ಲ ಸರ್ವಜ್ಞ ಅಂತ ಹೇಳ್ತಾರೆ ಮಹಾತ್ಮ.
ಭಾಳ ಇಲ್ಲ, ಹೌದಾ?
ಈ ಜಗತ್ತು ಒಬ್ಬರ ತಲೆ ಮೇಲೆ ಒಬ್ಬರ ಕೈ ಅದ.
ಐತಲ್ರಿಪ್ಪ.
ಎಷ್ಟು ಕಲ್ತರು ಇನ್ನ ಕಲಿಬೇಕೇ ಆಗ್ಯದ.
ಹಾ
ಇದು ವಿದ್ಯದ ಒಂದು ತಳಾದ ಹಿಂಗದ ಅನ್ನುವಂತ ಮಾತನ್ನ ಹೇಳಿ
ಹಾ
ಮೂರು ಸ್ವಾಮಿಲಿಂಗ ಮಹಾರಾಯನು ಮೂರು.
ಮೂರ್ರಿ. ಹಾ ಹಾ
ಇನ್ನ ನಮ್ಮ ಮಾನಸಿಕ ಮಹಾರಾಯಂದು
ಹಾ ಮೂರೇ ಆತವ. ನಾವೊಂದು ಕೇಳಿ ನಾಲ್ಕು ಸುದ್ದ ಮಾಡ್ತೀನ ಹಿಂಗಂದಾರಿ ಮಾರಾಯಾರು.
ನಿಮ್ಮ ನಿಮ್ಮ ಸಂಪ್ರದಾಯ ಪ್ರಕಾರ, ನಿಮ್ಮ ನಿಮ್ಮ ಶುದ್ಧರ ಆಚಾರಗಳ ವಿಚಾರಗಳ ಪ್ರಕಾರ, ನಿಮ್ಮ ನಡೆನುಡಿಗಳ ಪ್ರಕಾರ ನಿಮ್ಮಲ್ಲಿ ಕೆಲಸ ಆಗ್ಯಾವ. ನಮ್ಮ ಆಚಾರ ವಿಚಾರ ನಡೆನುಡಿ ನಮ್ಮ ಪವಾಡ ಪ್ರಕಾರ ನಮ್ಮಲ್ಲಿ ಆಗ್ಯಾವ.
ನಮ್ಮಲ್ಲಿ ಆಗ್ಯಾವ.
ಅಂದ್ರ ಧರ್ಮದ ಕಟ್ಟೆ ನಮ್ಮಲ್ಲಿ ಅದ, ನಿಮ್ಮಲ್ಲಿ ಯಾಕೆ ಇಲ್ಲ, ಎಲ್ಲಿ ಅದ?
ಅಲ್ಲ ಅವನ ಯಾಕಿಲ್ಲ?
ಅಂದ್ರೆ ಇದ್ರ ಏನು ಮಾತು?
ಯಾಕಿಲ್ಲ ಅಂದ್ರ ಏನೋ ಬಾಬೋಣ ಇದು.
ಅಲ್ಲ, ಏನು ಮಾತು ಕೇಳ್ತೀನಿ ನಾನು.
ಸಿದ್ದೋಣ.
ರುದ್ರಗಟ್ಟಿ ನಮ್ಮಲ್ಲದ, ನಿಮ್ಮಲ್ಲಿ ಯಾಕೆ ರುದ್ರಗಟ್ಟಿ ಇಲ್ಲ ಅಂದ್ರೆ ಮುಂದೆ ಹೇಳ್ತೀಯ ನೀನು.
ಹಾ ಹ್ಯಾಂಗೋ ಸಿದ್ದೋಣ, ಹ್ಯಾಂಗ ಮಾಡೋದು ಹಂಗ? ಅಲ್ಲ
ಹೋಮದ ಕಟ್ಟಿದ ನಮ್ಮಲ್ಲಿ ಹುಲ್ಜಂತೊಳಗ, ನಿಮ್ಮಲ್ಲಿ ಎಲ್ಲದ ಹೋಮದ ಕಟ್ಟಿ?
ಹಾ ಯಾಕಿಲ್ಲ ಅಂದ್ರೆ ಯಾರು ಹೇಳೋದು? ತಮ್ಮ ನೀರು ಹೇಳಂಗಿಲ್ಲ ಅಪ್ಪಿ, ಹ್ಯಾಂಗೋ
ನಿಮ್ಮಲ್ಲಿ ಬೆವರಿಗೊಳಗೆ ಧರ್ಮದ ಕೂಡಿ ಧರ್ಮದ ಕಟ್ಟಿ ಕಟ್ಟ್ಯಾರ, ಅಲ್ಲಿ ಧರ್ಮದ ವ್ಯವಹಾರಗಳು ನಿಮ್ಮಲ್ಲಿ ನಡೆದಾವ.
ನಡ್ದಾವ.
ನಮ್ಮಲ್ಲಿ ಧರ್ಮದ ಕಟ್ಟಿ ಆದ,
ಹಾ ಆದ.
ನಿಮ್ಮಲ್ಲಿ ರುದ್ರಗಟ್ಟಿ ಇಲ್ಲ, ನಮ್ಮಲ್ಲಿ ಧರ್ಮದ ಗಟ್ಟಿ ಆದ.
ಹಾ
ನಾವು ಧರ್ಮದ ನ್ಯಾಯ ಮಾಡೇವಿ.
ಆದ ಮಾಡೀವಿ.
ನೀವು ಧರ್ಮದ ನ್ಯಾಯ ನಿಮ್ಮ ಸಿದ್ಧರು ಮಾಡಿಲ್ಲ ಅಂತ ಹೇಳೋದಿಲ್ಲ,
ಹಾ
ಆದ್ರೆ ನಿಮ್ಮಲ್ಲಿ ರುದ್ರಗಟ್ಟಿ ಇಲ್ಲ.
ಏ ಇಲ್ರಿಪ್ಪ.
ನಿಮ್ಮಲ್ಲಿ ನಮ್ಮಲ್ಲಿ ಧರ್ಮಗಟ್ಟಿನೂ ಅದ, ರುದ್ರಗಟ್ಟಿನೂ ಅದ. ಎಲ್ಲಿ ನಮ್ಮಲ್ಲಿ ಧರ್ಮದ ಕಟ್ಟಿಯದ, ಧರ್ಮದ ನ್ಯಾಯ ನಮ್ಮಪ್ಪ ಮಹಾಲಿಂಗರಾಯ ಎಲ್ಲಿ ಮಾಡ್ಯಾನ?
ಹಾ ಎಲ್ಲಿ ಮಾಡ್ಯಾನ್ರಿಪ್ಪ?
ಗೀಜಗನಹಳ್ಳಿ, ವಿಜಯಪುರ, ಸದ್ಯ ವಿಜಯಪುರ, ಸದ್ಯ ವಿಜಯಪುರ.
ಹಾ ಹೌದಾ?
ಗೀಜಗನ ಹಳ್ಳಿ ಒಳಗೆ 700 ಸಿದ್ಧರ ಬಂದಿ ಒಗದಾಗ ನಮ್ಮಪ್ಪ ಗೀಜಗನಹಳ್ಳಿ ಪಟ್ಟಣಕ್ಕೆ ಹೂಕಾಯಿ ತರ್ಲಕ್ ಹೋಗಿ ಧರ್ಮದ ಕಟ್ಟೆ ಮ್ಯಾಲ ನಿಂತು 700 ಧರ್ಮರ ಬಂದಿ ಬಿಡಿಸಿ ಧರ್ಮರಿಗೆ ನ್ಯಾಯ ಹೇಳಿ ಜಗತ್ತಿನೊಳಗೆ ಎಷ್ಟು ಮಂದಿ ಸಿದ್ಧರದಾರ ಅಷ್ಟು ಮಂದಿ ಸಿದ್ಧರಿಗೆಲ್ಲ ವಿಜಾಪುರದ ಹೂ ಬರ್ಬೇಕಂತೇಳಿ ನಮ್ಮಪ್ಪ ಅವರ ಕೈಲಿ ವಚನ ತಗೊಂಡು ಅಂದಿನ ಇಂದಿನೊಳಗೆ ನಮ್ಮದು ಈ ಕಲಿಯುಗದೊಳಗೆ ಸತ್ಯ ವಿಚಾರ ನಮ್ಮಪ್ಪ ಗೀಜಗನ ಹಳ್ಳಿ ಒಳಗ ಏನ ಧರ್ಮದ ಕಟ್ಟಿರು ಆ ಕಟ್ಟಿ ಮೇಲೆ ಏರಿ ನ್ಯಾಯ ಮಾಡಿ 700 ಸಿದ್ಧರ ಬಂದಿ ಬಿಡಿಸ್ಯಾನ.
ಹಾ ಹಾ ಪೊಗ್ಗ ಹೊಡಿರಿ ಪೊಗ್ಗ.
ಇನ್ನ ನಿಮ್ಮ ಧರ್ಮದ ಕಟ್ಟಿ ಬಗ್ಗೆ ನಾವು ಮಾತಾಡುದಿಲ್ಲ, ಮಾತಾಡ್ಲಿಕ್ಕೆ ಬರುವುದಿಲ್ಲ.
ಹಾ ಬರುದಿಲ್ರಿಪ್ಪ, ಬರುದಿಲ್ಲ.
ಅಮಾಗ ಸಿದ್ಧಗ ನಿನಗ, ಮಾಳಿಂಗರಾಯಗ ನನಗ, ಸೋಮಲಿಂಗಗ ನಿನಗ, ಬೀರಪ್ಪಗ ನನಗ.
ಹಾ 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 ಹಾ
ಎಟ್ಟ ಅಂತರ ಅದು ಗೊತ್ತದ?
ಹೇ ಅಜ ಗಜರಿಪ್ಪ.
ಆಕಾಶದೊಳಗೆ ಅವರದಾರ, ಭೂಮಿ ಮೇಲೆ ನಾವಿದ್ದೇವೆ.
ಹಾ ಹಾ
ಅವರು ಮಾಡಿದ ಸುಮ್ಮನೆ ಹಿಂಗ ಭಕ್ತಿ ರಸದೊಳಗೆ ಒಮ್ಮೆ ಹೋಗಿ ಮುಂಜಾನೆ ಎದ್ದು ಗುಡಿಗೆ ಹೋಗಿ ನಿಮ್ಮ ನಿಮ್ಮ ಆರಾಧ್ಯ ದೇವರ ಗುಡಿಗೆ ಹೋಗಿ ಅವರ ಪ್ರಸಾದ ಹಚ್ಕೊಂಡು 5 ನಿಮಿಷ ಕೂತು ಬಂದ್ರೆ ನಿಮ್ಮ ನಿಮ್ಮ ಕರ್ಮಗಳು ಹಾಳಾಗಿ ಹೊಕ್ಕವು, ಕರ್ಮಗಳು ಹಾಳಾಗಿ ಹೊಕ್ಕವು.
ಹಾ ನಿಮ್ಮ ನಿಮ್ಮ ನಶಿಸಿ ನಶಿಸಿ ಹೋಗ್ತಾವ ಅಂತ ಹೇಳ್ತಾರ ನೋಡ್ರಿಪ್ಪ.
ಅಂತ ಕೆಲಸ ಸಿದ್ಧರು ಮಾಡ್ಯಾರ,
ಹೌದು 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 ಹೌದಲ್ರಿ, ಹೌದಲ್ರಿಪ್ಪ.
ಹೌದಲ್ಲ? ಸಿದ್ಧರು ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರ.
ನಾವು ನಿಮಗತ್ತದೆ ಇಬ್ಬರು ಮೂರು ಮಂದಿ ಮಾತಾಡುದಿಲ್ಲ.
ಹೇ
ನಿನಗೆ ಒಂದು ಮಾತು ಕೇಳ್ತೀನಿ ನಾನು.
ಯಾರಿಗಿರಿಪ್ಪ? ಸರ್ ಏನ್ ಮಾರಾಯರಿಗಿರಿ?
ಮಾರಾಯಿಗೆ ಅವನಿಗೆ ಕೇಳೋನಲ್ಲ.
ಸರ್ಗಿರಿ? ಹಾ ಹಾ
ಅವಾಗ ಸಿದ್ಧ ಕೈಲಾಸದಲ್ಲಿ ಧರ್ಮದ ಕಾರ್ಯ ಮಾಡ್ಯಾನ.
ಏ ಮಾಡ್ಯಾನಲ್ರಿಪ್ಪ.
ಆ ಧರ್ಮದ ಕಾರ್ಯದ ಹೆಸರೇನು? ಅವ ಏನು ಧರ್ಮದ ಕೆಲಸ ಮಾಡ್ಯಾನ ಅಲ್ಲಿ?
ಹಾ
ಧರ್ಮದ ಒಂದು ಕೆಲಸ ಮಾಡ್ಯಾನ, ಆ ಕೆಲಸ ಯಾವುದು?
ಹಾ
ಕೈಲಾಸದಲ್ಲಿ, ಇಲ್ಲಿ ಅಲ್ಲ, ಕೈಲಾಸದಲ್ಲಿ
ಹಾ ಕೈಲಾಸದ ಹೋಗ್ಯಾರ ಇವರು ಕೂನದ.
ಒಂದೇ.
ಹಾ
ಇನ್ನ ಈ 18 ಅವನಿಗೆ 18.
ಹಾ ಮತ್ತೊಂದೇನ್ರಿಪ್ಪ? ಯಾರಿಗಿರಿ ಅಂದ್ರೆ ಸರ್ಗಿರಿ?
ಹಾ ಸರ್ ಅವ್ರ,
ಹಾ ಹಾ
ಹಾ ಹೋದ್ರಿ ಅವ್ರ.
ಹೌದು.
ಬ್ರಹ್ಮಚಾರ್ಯ ವ್ರತದಿಂದ ದೇವಾದಿಗಳು ಏನನ್ನು ಪಡೆದುಕೊಂಡರು?
ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ರಿಪ್ಪ.
ಬ್ರಹ್ಮಚಾರ್ಯ ವ್ರತದಿಂದ ದೇವಾದಿಗಳು ಏನನ್ನು ಪಡೆದುಕೊಂಡರು?
ಹಾ ಹಾ ಹಾ
ಒಂದು, ಜಗತ್ತಿನಲ್ಲಿ ಬ್ರಹ್ಮವು ಏನಾಗಿದೆ?
ಹಾ ಏನ್ರಿ?
ಜಗತ್ತಿನಲ್ಲಿ ಬ್ರಹ್ಮವು ಏನಾಗಿದೆ?
ನೋಡ್ರಿಪ್ಪ.
ಈ ಎರಡು ಮಾತ
ಹಾ
18ರವರಿಗೆ, 36ರವರಿಗೆ ಒಂದೇ ಕೇಳಿ ಅವ್ರಿಗೆ,
ಹಾ ಹಾ 36ರವ್ರಿಗೆ ಒಂದೇ ರೀಪ್ಪ.
ಅವ್ರಿಗೆ ಒಂದೇ ಕೇಳಿ ಅವ್ರಿಗೆ.
18ರವ್ರಿಗೆ 2, 36ರವ್ರಿಗೆ 1.
ಇದು ಹೆಂಗಾಗ್ಯದ ಕೆಲಸ ಅಂದ್ರ, ಯಾಕೋ ಪಡ್ನೂರ್ದವರು ಭಾಳ ಶಾಣೆ ಹೊಳಿ ದಂಡಿಗೆ ಮಂದಿ, ಬಹಳ ಪಾರಮಾರ್ಥವನ್ನು ಬಲ್ಲಂತ ವಿಚಾರವಾದಿಗಳಿಗೆ ಕರ್ಸವ್ರು.
ಏನಾಗ್ಯದ್ರಿಪ್ಪ? ಹಾ
ಹಪ್ಪಿ ತಪ್ಪಿ ನಮ್ಮ ಉಮದಿ ಮನುಷ್ಯ ಕರ್ಸ್ಯಾರ ಅವರು.
ಯಾಕ್ರಿಪ್ಪ?
ಇದು ಅತ್ತೆ ಮನೆಗೆ ಅಳ
ಹಾ ಹಾ ಬಂದಿದೇನ್ರಿ? ಹಾ ಹಾ
ಇಲ್ಲ ಹೋತ, ಅದು ಸಲ್ಲದ. ಆದ್ರೆ ಅತ್ತಿನೇ ಹಳೆಯ ಮನೆಗೆ ಹೋಗಿಳತ್ತ.
ಅತ್ತಿ ಅಳನ ಮನೆಗೆ ಇಲ್ರಿ, ಅತ್ತಿ ಮಗಳು ಮನೆಗೆ ಬಂದಾಳ.
ಪಡ್ನೂರ್ದವ್ರ ಕೆಲಸ ಹಿಂಗಾಗ್ಯದ,
ಅಳ ಹೋತಾನ ಅತ್ತಿ ಮನೆಗೆ.
ಹಳೆ ಹೋಗೋದು ಸಲ್ಲದ, ಆದ್ರೆ ಅತ್ತಿನೇ ಹಳೆಯ ಮನೆಗೆ ಬಂದಂಗೆ ಆಗಿದೆ ಇದು.
ಹಾ ಹೋತಾನವ, ಬಂದಂಗ ಆಗ್ಯದ ನೋಡ್ರಿಪ್ಪ.
ಆ ಬಂದಾರ ಬ್ಯಾಸಿಗೆ ಬಿಸಿಲ ಭಯಂಕರ ಹಿಂಗ, ಅತ್ತಿಗೆ ಆರಾಮ್ ತಪ್ಪದ.
ಹಾ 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 ಒಂದ್ ಸ್ವಲ್ಪ ಬಿಸಿಲು ಜೋರದ್ರಿ, ಮಗಿ ಮಳೆ ಹೊಡ್ಯಾದ,
ಆರಾಮ್ ತಪ್ಪನ ಮಗಳಂದಳ, ನಮ್ಮವ್ವ ಬಹಳ ದಿನಕ್ಕೆ ಬಂದಾಳ, ನಿನ್ನ ಬೆಂಕಿ ಹಚ್ಚಲಿ ಆರಾಮ್ ತಪ್ಪದ, ದವಾಖಾನಿಗೆ ಒಯ್ಯಿ.
ಆರಾಮ್ ತಪ್ಪ್ಯದ್ರಿ. ಚಲೋ ದವಾಖಾನೆ ತೋರ್ಸೊಂಬರ್ರಿ ಹೋಗಿ.
ಅವಾಗ ಹಳೆಯ ಹೆಂಡತಿ ಮಾತು ಕೇಳಿ ಅತ್ತಿಗೆ ಒಯ್ದಾನ.
ಒಯ್ಬೇಕಲ್ರಿಪ್ಪ.
ಒಯ್ದು ದವಾಖಾನ್ಯಾಗ ಅಡ್ಮಿಟ್ ಮಾಡಿ ರಕ್ತ ಕಮ್ಮಾಗ್ಯದ, ಒಂದ್ ಎರಡು ಬಾಟ್ಲಿ ರಕ್ತ ಹಾಕ್ಬೇಕಾಗ್ಯದ, ರಕ್ತ ತೊಂಬ ಅಂತ ಹೇಳ ನಾವು.
ಹಾ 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 ಹಾ
ಅವ ಆ ಕಡೆ ಕಡೆ ಹುಡುಕ್ಯಾಡಿ ರಕ್ತ ತಂದು ಕೊಟ್ಟಾನ.
ಕೊಟ್ಟನ್ರಿಪ್ಪ,
ಡಾಕ್ಟರ್ ಏರ್ಸನ 2 ದಿನ ಆಗನ ಡಿಸ್ಚಾರ್ಜ್ ಮಾಡ್ಯಾರ.
ಮಾಡ್ಯಾರ.
ಅತ್ತಿಗೆ ಆರಾಮಾಗ್ಯದ.
ಹಾ
ಪಡಸಾಲಿಗಾಗಿ ಬಂದು ಕುರ್ಚಿ ಹಾಕಿ ಅತ್ತಿ ಕೂತಾಳ.
ಹಾ ಮನೆಗೆ ಬಂದು
ಮಗಳು ಗೋಧಿ ಹಸಿರು ಮಾಡ್ಲಿಕತ್ತಾಳ.
ಎಲ್ಲಾರು ಅಲ್ಲೇ ಕೂತಾರ.
ಎಲ್ಲರೂ ಕೂತಾರ. ಹಳೆ ಅತ್ತಿ ಮುಂದೆ ಕೈ ಕಟ್ಕೊಂಡು ನಿಂತಾನ.
ಹಾ
ಝಾಡ್ಸಿ ಒಂದು ಹತ್ತಿ ಒತ್ತಡ ಹಳೆ ಬಿದ್ದತ್ ಕಟ್ಟಿದಳಗ ಹಳ್ಯಾಗ.
ಅಳ್ಯಾಗ್ರಿ. ಲೋ ಇವನು 4 ದಿನ ದವಾಖಾನೆ ನಿಂತು ಆರಾಮ್ ಮಾಡ್ಕೊಂಡು ಬಂದು ಮತ್ತೆ ಒದಿದ. ಹೌದ್ ಹೆಂಗ?
ಹಾ ಝಾಡ್ಸಿ ಒತ್ತಡ ಹಳೆ ಬಿದ್ದಾನ.
ಹಾ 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 ಏನ್ ಹುಚ್ಚದಿ
ಮಗಳು, ಯವ್ವ ಏನ್ ಮಾಡಿದ ಕೆಲಸ, ನಿನಗ ಆರಾಮಿಲ್ಲ ಅಂತ ಹೇಳಿ ಹಗಲ ರಾತ್ರಿ 3 ದಿನ ದವಾಖಾನಾಗ ನಿಂತು ನಿನಗ ರಕ್ತ ಏರಿಸಿ ಆರಾಮ್ ಮಾಡ್ಕೊಂಡು ಬಂದನ, ಯಾಕೆ ವಾದ್ದಿ ಯಾಕೆ ವಾದ್ದಿ?
ನಿತ್ತು ಏರ್ಸಿ ಇಂಥ ತಪ್ಪು ಕೆಲಸ ಆಗಲ್ಲ.
ಆಕಿ ಅತ್ತಿ ಕುರ್ಚಿ ಮೇಲೆ ಕೂತು ಇನ್ನ ಆ ಕತ್ತಿಯಾಗ ಕಾಲೇಜ್ ಹರ್ಸಲ್ಕತ್ತಳ.
ಹಾ ಇನ್ನ ಓದ್ತೀನು.
ಅವನು ಸುಮ್ಮ ಬಿಡುದಿಲ್ಲ, ಇನ್ನ ಒದಿತೀನಿ ಇನ್ನ ಒದಿತೀನಿ ಅಲ್ಲಕತ್ತಳ.
ಹಾ
ಅವಾಗ ಯಾಕ್ರಿ ನೀವರ ಏನ್ ಮಾಡ್ರಿ ಹೇಳ್ರಿ, ಏನ್ ಮಾಡ್ರಿ ಹೇಳ್ರಿ.
ಹಾ ಹಳೆ ಎದ್ದು ಹೇಳ್ತಾನ್ರಿಪ್ಪ, ಅವ್ರದ್ದು ಏನ್ ತಪ್ಪಿಲ್ಲ, ನೀ ಸುಮ್ಕೊಂಡ್ರು.
ಅವಾಗ ಅವ ಅಂತ ಅತ್ತಿದ ಕರೆಕ್ಟ್ ಅದ, ನೀ ಸೋಮಕೊಂಡ್ರು ಅವ್ರಿಗೆ ನಾನು ಬೇಡ. ಯಾಕ್ರಿ ಯಾಕ್ರಿ ಡಾಕ್ಟರ್ ಹೇಳಿರು ಅತ್ತಿಗೆ ರಕ್ತ ಒಂದ್ ಎರಡು ಬಾಟ್ಲಿ ಬೇಕಾಗತ್ತ ಹೇಳಿ ರಕ್ತ ಹುಡುಕ್ಯಾಡ್ರ ಆ ಕಡೆ ಈ ಕಡೆ ರಕ್ತ ಸಿಗಲಿಲ್ಲ.
ಹಾ ಯಾನಾಗ್ಯದ? ಹಾ, ಎಲ್ಲಿ
ಹಾಗೆ ಕತ್ತಿದ್ದು ಕತ್ತಿಗೆ ಎರಡು ಬಾಟ್ಲಿ ರಕ್ತ ತಂದು ಅತ್ತಿಗೆ ಹಾಕ್ತೀನಿ, ಅತ್ತಿಗೆ ಕತ್ತಿಗತ್ಲೆ ಒದಲಿಕತ್ತಾಳ ನಾವು.
ಮತ್ತೆ ಯಾರು ಮಾಡೋದು? ಕತ್ತಿ ರಕ್ತ ಹಾಕರ್ ಕತ್ತಿ ಹಂಗ ಚಾಲು ಆಗ್ಯದ. ಮತ್ತೆ ಏನ್ ಮಣ್ಣು ಮಾಡುದ್ರಪ್ಪ?
ಹಾಗಿದ್ರೆ ಈ ರೀತಿ ಆಗಿ ಹೋಗ್ಯದ.
ಹಾ,
ಇರ್ಲಿ, ಗುರುನಾಥ್ ಅವ್ರಿಗೆ ಎಟ್ಟ, ಯಾಕಂದ್ರೆ ಅವ್ರು ಹೇಳ್ಯಾರ, ನಾವು ಹೇಳೋ ಮಾತು ಅವ್ರು ಹೇಳ್ಯಾರ.
ಯಾನ್ ಹೇಳ್ಯಾರಪ್ಪ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ನಬೇಕು.
ಇರ್ಬೇಕು,
ನಮ್ಮ ಕೂಡಲ ಸಂಗಮ ದೇವಂತ ಬಸವಣ್ಣ ಹೇಳಿದ ಮಾತ ಒರಟು ಮಾತಾಡಬಾರ್ದು, ಸುಮಾರು ಮಾತಾಡಬಾರ್ದು ಅಂತ ಹೇಳಿ
ಹೌದಾ? ಮಾತ್ ಹೌದು.
ನಮಗ ಅವ್ರ ಬುದ್ಧಿ ಹೇಳ್ಯಾರ.
ಏ ಇವತ್ತು ಕೇಳಿ ನೋಡ್ರಪ್ಪ, ಒಳ್ಳೆ ಮಾತ.
ಇಲ್ಲ ಹೌದಲ್ಲ? ಅದಕ್ಕೆ 6 ಗಂಟೆ ಇರ್ಲಿ, 5 ಗಂಟೆ ಇರ್ಲಿ, ನಮ್ಮ ಬಾಯಿಂದ ಒಂದು ಅಪಭ್ರಂಶ ಶಬ್ದನೂ ನಾವು ಹೋಗ್ಕೊಡುದಿಲ್ಲ.
ಹಾ, ಹೋಗ ಕುಡುದಿಲ್ರಿಪ್ಪ.
ಒಂದು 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 ಒಂದೇ ಒಂದು ಹೋಗಿಕೊಡುದಿಲ್ಲ.
ಹಾ,
ಮತ್ತ ಅವ್ರು ಹೇಳಿದವ್ರೆ ಅವ್ರು ಎಟ್ಟು ಅದಕ್ಕೆ ಕಟಿಪತಿ ಇರ್ತಾರ ಅನ್ನೋದು ನೀವು ಪರೀಕ್ಷೆ ಮಾಡಾಕತ್ರಿ
ಏ ಹೇಳ್ಯಾರಂದ್ರ ಅವ್ರ ಹೆಂಗ್ ಮಾತಾಡ್ತಾರ್ರಿಪ್ಪ?
ಅನ್ನುವಂತ ಮಾತನ್ನು ಹೇಳಿ ಶಿವನೇ ಶಿರಾಡೋಣ ಮಠದಲ್ಲಿ ಸಿದ್ಧ ಮಾಳಿಂಗರಾಯ ಗುರು ಸೇವೆ ಮಾಡುವಾಗ
ಹಾ ಹಾ, ಹೌದು. ಹಾ, ಏನಾಯ್ತ್ರಿಪ್ಪ?
ಅಲ್ಲದ ಗಾಡ ದೇವರ, ಸ್ವಾಮಕ ಮುನಿ ದೇವರ, ಜೀವಘಾತಕ ದೇವರ, ಗಾರುಡಗಿದ್ದ ದೇವರ, ಘಾಟಿಕೋರ ದೇವರ, ವಿದ್ಯಕೋರ ದೇವರ, ಬುದ್ಧಿಕೋರ ದೇವರ.
ಹೌದಾ? ದೇವರ
ಮಾಳಿಂಗರಾಯಗ ಅಟ್ಟೆ ಕಾಡ್ಲಿಲ್ಲವ,
ಏನ್ ಮಾಡ್ತಿದ್ರಿಪ್ಪ ಮತ್ತ?
ಮಾಳಿಂಗರಾಯನ ಮನೆ ಮಂದಿಗೂ ಕಾಡವ.
ಯಾಕ್ರಿ?
ಮಾಳಪ್ಪ ನೀವೊಬ್ಬ ಸುತ್ತಿದ್ದಿ, ಮಾಳಪ್ಪನ ಹೆಂಡತಿ ಭಾವ ಹೆಂಗದ, ಮಾಳಪ್ಪನ ತಾಯಿ ಭಾವ ಹೆಂಗದ, ಹೆಂಗ ತಿಕ್ಕಿ ನೋಡ್ತಿದ್ದ.
ಹಾ ಹಾ, ಹಂಗದ.
ಒಂದು ದಿವಸ ಮಾಳಿಂಗರಾಯ ಹೋಗಿ
ಹಾ ಹಾ,
ಗಚ್ಚಿನ ಬಚ್ಚಲಿಳದ ಜಳಕ ಮಾಡುವಾಗ ಮಂಡಿ ಬಿಚ್ಚದ ಮಡದ ಇರವ ಶರಣಿ ಎಣ್ಣೆ ತಂದು ಮಂಡ್ಯಾಗ ಹಾಕುವಾಗ ಎಡಕ ಬಲಕ ಮಿಡಿನಾಗರಾಗಿ ಬೂಸ್ ಅಂದ್ಬಿಟ್ರು.
ಏನಾಯ್ತ್ರಿಪ್ಪ? ಹಾ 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 ಹಾ, ನೋಡ್ರಿಪ್ಪ ನೋಡ್ರಿ,
ಅವಾಗ ಹೇಳ್ತಾಳಕ್ಕೆ, ಎಡಕೆ ನಾವು ಹುನರು ಸಿದ್ಧ, ಬಲಕೆ ನಾವು ಕ್ವಾಣೂರು ಕರೆ ಸಿದ್ಧ, ಯಪ್ಪ ನಡುವೆ ನಾವು ಸಿಡಾಡಿಸಿದ್ದ, ನಮ್ದೇನಾದ್ರೂ ತಪ್ಪಾದ್ರೆ ಕ್ಷಮಿಸೋ ಯಪ್ಪ ಅಂತೇಳಿ ಶರಗ ಹಾಸಿ ತಾಯಿ ಗುರುವಿಗೆ ಕಾಲಿಗೆ ಬಿದ್ದಾಗ ಮಾಳಿಂಗರಾಯನ ಮನೆ ಮಂದಿ ಸುಟ್ಟಾಗ್ಯಾರ.
ಏನ್ ಹೇಳ್ತಾರ್ರಿಪ್ಪ? ಸತ್ತ. ಹಾ, ಕ್ಷಮಿಸು. ಹಾ ಹಾ
ಆದರೂ ನನಗೆ ಕಲ್ಲ ಕಲ್ಲ ಕರುಣೆ ಇಲ್ಲ ಅವನಿಗೆ, ಅಂತ ಕಲ್ಲದನ ಅವನಿಗೆ ಹೃದಯ ಇಲ್ಲ, ಅಂತವಿಗೆ ನಂಬಿದ ಮಾಳಪ್ಪ ಅಂತ ಅವರು ಬೇಯ್ತಾಳ ಅನ್ನುವಂತ ಕಥಾಭಾಗ ಒಂದ ನಾಲ್ಕು ನುಡಿ ಖ್ಯಾಲಿ ಹಾಡಿ ನಮ್ಮ ಮಾರಾಯವರಿಗೆ ಪಾಳಿ ಕೊಡುನು.
ಹಾ ಹಾ, ಹೌದ್ ಹೌದ್. ಹಾ, ಹಾಡಿ ಕೊಡುನ್ರಿಪ್ಪ.
ಮಾರಾಯವರು ಏನೇನು ಮಾಡ್ತಾರ ಇಲ್ಲಿ ಹೊಳಿ ದಂಡಿಗೆ ಏನೇನು ಹೊಡಿತಾರ ಹೊಡಿಲ್ಲ ಅವ್ರ ಗಾಡಿ.
ಹಾ, ಏ ಹೊಡಿಲಲ್ರಿಪ್ಪ.
ಹೆಚ್ಚು ಕಡಿಮೆ ಆಯ್ತು, ಆರಕ್ಕೆ ಕೈ ಕಾಲು ಕಟ್ಟಿ ಪಡ್ನೂರು ಬ್ರಿಡ್ಜ್ ಮೇಲಿಂದ ನಿನ್ನ ಹೊಳಾಗೆ ಹೋಗಿ ಹೊಕ್ಕಿನ ಮತ್ತ ಹಾದಿ ಒಮ್ಮೆ ಕಾಣ್ತಿ ಹಾದಿ ಬಿಟ್ಟು ಮುಂದೆ ಮೋಸಲಿಗೆ ಮುಂದೆ ಹೋಗಿ ಹೇಳ್ತಿ.
ಹಾ, ಏ ಹಂಗೆ ಮಾಡ್ಬೇಡ.
ಇದು ಯಾತ್ರೆ ಇಟ್ಟ ಆ ಉಳ್ಕಾರ ಹುಕ್ಕಿ ಮ್ಯಾಲ ಕಂಪನಿ ಅದ. ಇಲ್ಲಿ ಏನದ ಅಟ್ ಗಚ್ಚನೆ ಕೆಲಸ ಮಾಡನ್ನುವಂತ ಮಾತನ್ನು ಹೇಳಿ ಶಾಂತವಾಗಿ ಕೂತಂತ ಎಲ್ಲರಿಗೂ ನಮಸ್ಕಾರಗಳು ಹೇಳಿ ಒಂದು ಖ್ಯಾಲಿ ಆಡಿ ಅವ್ರಿಗೆ ಪಾಳಿ ಕೊಟ್ಟು ಬಿಡು.
ಹೊಳ್ಯಾಗೇನು.